ಈ ದೈಹಿಕ ಶಿಕ್ಷಕ ಧೂಳಪ್ಪ ದೈಹಿಕ ಶಿಕ್ಷಣ ಮಾಡಲು ಬಂದಿದ್ದಾನೋ ಇಲ್ಲ ದೈಹಿಕ ಶಿಕ್ಷಕನೆಂದು ವಿದ್ಯಾರ್ಥಿಗಳಿಗೆ ಮನ ಬಂದಂತೆ ಥಳಿಸಲು ಬಂದಿದ್ದಾನೋ? ಎಸ್ ಪ್ರಿಯ ವೀಕ್ಷಕರೇ, ಇದು ಎಲ್ಲಿ ಅಂತೀರಾ? ಗದಗ ಜಿಲ್ಲೆ ರೋಣ ತಾಲೂಕಿನ ಅಬ್ಬಿಗೇರಿ ವ್ಯಾಪ್ತಿಯಲ್ಲಿ ಬರುವ ಅಟಲ್ ಬಿಹಾರಿ ವಾಜಪೇಯಿ ಶಾಲೆಯಲ್ಲಿ ಅಮಾಯಕ ವಿದ್ಯಾರ್ಥಿ ಬಸವರಾಜ್ ಚನ್ನಬಸಪ್ಪ ಒಡೆಯಾರ್ ಎಂಬ ವಿದ್ಯಾರ್ಥಿಯ ಮೇಲೆ ದೈಹಿಕ ಶಿಕ್ಷಕ ದುಳಪ್ಪ ಗಾಣಿಗೇರ್ ಎಂಬಾತ ಚಾಟಿ ಏಟಿನಂತೆ ಕೆಳಗೆ ಬಿದ್ದ ಮೋಟಾರ್ ಕೇಬಲ್ ವೈರನ್ನು ತೆಗೆದುಕೊಂಡು ಮನ ಬಂದಂತೆ ಥಳಿಸಿದ ಘಟನೆ ಈ ಶಾಲೆಯಲ್ಲಿ ನಡೆದಿದೆ. ಕೂಡಲೇ ಸ್ಥಳಕ್ಕೆ ಧಾವಿಸಿದ ರಾಷ್ಟ್ರ ಕ್ರಾಂತಿ ನ್ಯೂಸ್ ಪಡೆಯು ಮತ್ತು ದಲಿತ ವಿದ್ಯಾರ್ಥಿ ಪರಿಷತ್ ರೋಣ ತಾಲೂಕು ಘಟಕ ಸಂಘಟನೆ ಗಾಯಗೊಂಡ ವಿದ್ಯಾರ್ಥಿ ಬಸವರಾಜ್ನನ್ನು ಏನಾಯಿತು ಅಂತ ವಿಚಾರಿಸಿದಾಗ ವಿದ್ಯಾರ್ಥಿ ಬಸವರಾಜ್ ಹೇಳ್ತಾನೆ, ಸರ್ ಬೆಳಗ್ಗೆ 6:30ರ ವೇಳೆ ವಾಕಿಂಗ್ ಮಾಡ್ತಾ ಬರ್ತಾ ಇದ್ದೆ. ವಾಲಿಬಾಲ್ ಪ್ಲೇಯರ್ ತರ ಜಂಪಿಂಗ್ ಮಾಡಿದಾಗ ದುಳಪ್ಪ ಗಾಣಿಗೇರ್ ಸರ್ ಇದ್ದಕ್ಕಿದ್ದಂತೆ ನನಗೆ ವೈಯರ್ನಿಂದ ಹೊಡೆಯೋಕೆ ಪ್ರಾರಂಭಿಸಿದ್ರು. ಅಯ್ಯೋ ಸರ್, ನಾನೇನು ತಪ್ಪು ಮಾಡಿಲ್ಲ ಸರ್, ಹೊಡಿಬೇಡಿ, ತುಂಬಾ ನೋವಾಗುತ್ತೆ ಸರ್ ಅಂತ ಎಷ್ಟು ಕೇಳಿದ್ರು ನನಗೆ ರಕ್ತ ಬರೋವರೆಗೂ ಹೊಡೆದ್ರು. ಅದಾದ ನಂತರ ನನ್ನನ್ನು ರೋಡ್ ಹಾಸ್ಪಿಟಲ್ಗೆ ನಮ್ಮ ನರ್ಸ್ ಮೇಡಮ್ ಕರೆದುಕೊಂಡು ಹೋದ್ರು. ನಮ್ಮ ಧೂಳಪ್ಪ ಸರ್ ನನಗೆ ಸರ್ ಹೊಡೆದಿಲ್ಲ, ಮೈದಾನದಲ್ಲಿ ಆಟವಾಡಲು ಹೋದಾಗ ಬಿದ್ದಿದ್ದೇನೆ ಅಂತ ಹೇಳು ಎಂದು ನರ್ಸ್ ಮೇಡಮ್ ಅಂದಿದ್ರು. ನನಗೆ ಸರಿಯಾಗಿ ಚಿಕಿತ್ಸೆ ಕೂಡ ಕೊಡಿಸದೆ, ಡಾಕ್ಟರ್ಗೂ ನನ್ನನ್ನು ಭೇಟಿ ಮಾಡಿಸದೆ, ಸ್ವಲ್ಪ ಡ್ರೆಸ್ಸಿಂಗ್ ಮಾಡಿಸಿ ನನ್ನನ್ನು ಮರಳಿ ಸ್ಕೂಲಿಗೆ ಕರೆದುಕೊಂಡು ಬಂದರು. ಇಷ್ಟೆಲ್ಲ ಆದರೂ ಕೂಡ ನನ್ನ ಫ್ಯಾಮಿಲಿಯವರಿಗೆ ವಿಷಯ ತಿಳಿಸಿರಲಿಲ್ಲ. ನಾನೇ ಬೇರೊಬ್ಬರ ಪಾಲಕರ ಮೊಬೈಲ್ ತೆಗೆದುಕೊಂಡು ನನಗೆ ಗಾಯವಾದ ಫೋಟೋಗಳನ್ನು ನನ್ನ ತಂದೆ ಮತ್ತು ಅಣ್ಣನವರಿಗೆ ವಾಟ್ಸಪ್ ಮೂಲಕ ಕಳಿಸಿದ್ದೆ. ಅದಾದ ನಂತರ ನನ್ನ ತಂದೆಯವರು ಸಾರಿಗೆ ದೂರವಾಣಿ ಮೂಲಕ ಕರೆ ಮಾಡಿ ಏನಾಗಿದೆ ನನ್ನ ಮಗನಿಗೆ ಅಂತ ಕೇಳಿದಾಗ ಅವರಿಗೂ ಕೂಡ ಬಿದ್ದಿದ್ದಾನೆ ಅಂತ ಸುಳ್ಳು ಹೇಳಿದ್ದಾರೆ. ನನ್ನ ತಂದೆ ಮತ್ತು ನನ್ನ ಅಣ್ಣ ಸ್ಕೂಲಿಗೆ ಬಂದ ನಂತರ ನನ್ನ ತಂದೆಗೆ ಮತ್ತು ಅಣ್ಣನಿಗೆ ನಾನು ಬಿದ್ದಿಲ್ಲ, ದೈಹಿಕ ಶಿಕ್ಷಕ ದುಳಪ್ಪ ಸರ್ ವೈಯರ್ನಿಂದ ಕ್ಷುಲ್ಲಕ ಕಾರಣದಿಂದ ಹೊಡೆದಿದ್ದಾರೆ ಅಂತ ಹೇಳಿದೆ. ನಮ್ಮ ರಾಷ್ಟ್ರಕ್ರಾಂತಿ ನ್ಯೂಸ್ ಮಾಧ್ಯಮ ಮತ್ತು ದಲಿತ ವಿದ್ಯಾರ್ಥಿ ಪರಿಷತ್ ಸಂಘಟನೆಯವರ ಹತ್ತಿರ 10 ಬೋರ್ಗರೆದ ವಿದ್ಯಾರ್ಥಿ ಬಸವರಾಜ್ ಒಡೆಯಾರ್.
ಈ ವಿದ್ಯಾರ್ಥಿ ಬಸವರಾಜ್ ಅವರ ತಂದೆ ಚನ್ನಬಸಪ್ಪ ಅವರು ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ಸರ್, ಈ ದೈಹಿಕ ಶಿಕ್ಷಕ ಧೂಳಪ್ಪ ಶಿಕ್ಷಣ ಕಲಿಸಲು ಬಂದಿದ್ದಾನ ಇಲ್ಲ ವಿದ್ಯಾರ್ಥಿಗಳನ್ನ ಮನ ಬಂದಂತೆ ಥಳಿಸಲು ಬಂದಿದ್ದಾನ? ಮಾನವೀಯತೆ ಮೀರಿ ಮನ ಬಂದಂತೆ ಥಳಿಸಿದ ಶಿಕ್ಷಕ ಧೂಳಪ್ಪನಿಗೆ ಶಿಕ್ಷೆಯಾಗಲಿ. ನನ್ನ ಮಗನ ಜೀವಕ್ಕೆ ಅಪಾಯವಾಗಿದ್ರೆ ಯಾರು ಹೊಣೆ? ಕಾರಣ ಇಲ್ಲದೆ ನಮ್ಮ ಮಗನಿಗೆ ವೈರ್ನಿಂದ ಹೊಡೆದ ಶಿಕ್ಷಕನಿಗೆ ಕಾನೂನು ಪ್ರಕಾರ ಶಿಕ್ಷೆ ಆಗಬೇಕು ಅಂತ ಪತ್ರಿಕೆ ಹಾಗೂ ದಲಿತ ವಿದ್ಯಾರ್ಥಿ ಪರಿಷತ್ನವರಿಗೆ ಮನವಿ ಮಾಡಿಕೊಂಡ್ರು. ತದನಂತರ ದಲಿತ ವಿದ್ಯಾರ್ಥಿ ಪರಿಷತ್ ರೋಣ ತಾಲೂಕಾ ಸಂಘಟನೆಯವರು ಗಾಯಗೊಂಡ ವಿದ್ಯಾರ್ಥಿ ಬಸವರಾಜ್ ಒಡೆಯರ್ನನ್ನ ಕರೆದುಕೊಂಡು ಸರಿಯಾಗಿ ಚಿಕಿತ್ಸೆ ಕೊಡಿಸುವುದರ ಮೂಲಕ MLC ಮಾಡಿಸಿ ನರೇಗಲ್ ಪೊಲೀಸ್ ಇಲಾಖೆಗೆ ವರದಿ ಸಲ್ಲಿಸಿದ್ದಾರೆ. ರೋಣ ತಾಲೂಕಾ ಆಸ್ಪತ್ರೆಯ ಸ್ಥಳಕ್ಕೆ ಧಾವಿಸಿದ ನರೇಗಲ್ ಪೊಲೀಸ್ ಠಾಣೆಯ ಸಿಬ್ಬಂದಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಜರುಗಿಸುವುದಾಗಿ ಭರವಸೆ ನೀಡಿದರು. ದಲಿತ ವಿದ್ಯಾರ್ಥಿ ಪರಿಷತ್ ಸಂಘಟನೆಯವರು ದೈಹಿಕ ಶಿಕ್ಷಕನನ್ನ ವಿಚಾರಿಸಿದಾಗ, ಯಾಕೆ ಈ ವಿದ್ಯಾರ್ಥಿಗೆ ಮನ ಬಂದಂತೆ ಥಳಿಸಿದ್ದೀರಾ, ಯಾಕೆ ಆ ಮಗುವಿನ ಮೇಲೆ ಇಷ್ಟೊಂದು ದ್ವೇಷ, ಈ ರೀತಿ ಹೊಡೆಯೋದಕ್ಕಾದರೂ ಹೇಗೆ ಮನಸ್ಸು ಬಂತು ಅಂತ ಕೇಳಿದ್ರೆ ಏನನ್ನು ಮಾತನಾಡದೆ ದೈಹಿಕ ಶಿಕ್ಷಕ ಧೂಳಪ್ಪ ಗಾಣಿಗೇರ್ ಹೊಡೆದಿದ್ದು ನಿಜ ಸರ್, ಈಗೇನಾಯಿತು ಅಂತ ಸಂಘಟಕರಿಗೆ ಮಾತನಾಡ್ತಾನೆ. ಇಷ್ಟೆಲ್ಲ ವಿದ್ಯಾರ್ಥಿ ಮೇಲೆ ಹಲ್ಲೆ ಮಾಡಿ ಮೇಲೆ ದರ್ಪ ಮತ್ತು ಕನಿಕರ ಇಲ್ಲದೆ ಮನ ಬಂದಂತೆ ಥಳಿಸಿರುವ ದೈಹಿಕ ಶಿಕ್ಷಕ ಧೂಳಪ್ಪ ಗಾಣಿಗೇರ್ ವಿರುದ್ಧ ಏನು ಕ್ರಮ ಜರುಗಿಸದ ಆ ಶಾಲೆಯ ಮುಖ್ಯೋಪಾಧ್ಯಾಯರು ನಮಗೂ ಈ ವಿಷಯಕ್ಕೂ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ ಸುಮ್ಮನೆ ಇದ್ದಾರೆ. ನಮ್ಮ ರಾಷ್ಟ್ರಕ್ರಾಂತಿ ಮಾಧ್ಯಮದೊಂದಿಗೆ ಮಾತನಾಡಿದ ದಲಿತ ವಿದ್ಯಾರ್ಥಿ ಪರಿಷತ್ ರೋಣ ತಾಲೂಕಾ ಘಟಕದ ಅಧ್ಯಕ್ಷ ರಮೇಶ್ ನಂದಿಯವರು ಮಾತನಾಡಿ, ಕೂಡಲೇ ಸಂಬಂಧಪಟ್ಟ ಮೇಲಾಧಿಕಾರಿಗಳು ದೈಹಿಕ ಶಿಕ್ಷಕ ಧೂಳಪ್ಪ ಗಾಣಿಗೇರನ್ನ ಸಂಪೂರ್ಣವಾಗಿ ಸೇವೆಯಿಂದ ಅಮಾನತು ಮಾಡಬೇಕು. ಇಲ್ಲವಾದ್ರೆ ಗದಗ ಜಿಲ್ಲೆ ರೋಣ ತಾಲೂಕು ದಲಿತ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಅಂತ ಎಚ್ಚರಿಕೆ ನೀಡಿದರು. ನಮ್ಮ ರಾಷ್ಟ್ರಕ್ರಾಂತಿ ವರದಿ ಕಂಡ ಮೇಲಾದರೂ ಮನುಷ್ಯತ್ವವೇ ಇಲ್ಲದ ದೈಹಿಕ ಶಿಕ್ಷಕ ಈ ಧೂಳಪ್ಪ ಗಾಣಿಗೇರವರ ವಿರುದ್ಧ ಮುಖ್ಯೋಪಾಧ್ಯಾಯರು ನಾಗರಾಜ್ ಮತ್ತು ಮೇಲಾಧಿಕಾರಿಗಳು ಏನು ಕ್ರಮ ಜರುಗಿಸುತ್ತಾರೆ ಅಂತ ಕಾಯ್ದು ನೋಡೋಣ ವೀಕ್ಷಕರೇ.
ಬೇಡ, ಅವ್ನ ಅರ್ಬಿನ ಕಳೆದ ತಡ್ರಿ ಅವ್ನು.
ಹ್ಞೂ ಹ್ಞೂ ನೀವು ಹಾಂ ಮುಕ್ಕೋರಿ.
ಒಂದು ಸ್ವಲ್ಪ
ಎಷ್ಟು ಗಂಟೆ ಬಂದಿದ್ದಿ?
ಸರ ಇಲ್ಲೇ ಇದೆ.
ನೀರು ತೊಗೊಂಬರ್ರಂತ್ರಿ.
ಬೆಳಿಗ್ಗೆ ಎಷ್ಟು ಗಂಟೆ ಬಂದಿದ್ದಪ್ಪ?
ಇವೆಲ್ಲ
ಎಲ್ಲಿದು ನೋಡು ತಂತಿ.
ಯಾರು ಕೇಳ ಹೇಳಪ್ಪಿ ಸರ್ ಈ ವಿಷಯವಾಗಿ
ಹೇಳತ್ತಮ್ಮ.
ಹೇಳ ಬಿ ಸರ್, ಅವ್ರ ಹೆಸರು ದೋಳಪ್ಪ ಸರ್, ಅಡ್ರೆಸ್ ಸರ್ ಗಾಣಿಗೇರ್ ದೋಳಪ್ಪ ಜಮಖಂಡಿ.
P sir.
ಬೇರೆ ವಾಜಪೇಯಿ.
ಇದು ಮುರಾರ್ಜಿ ಮುರಾರ್ಜಿ ಯಾವ್ದು?
ಅಟಲ್ ಬಿಹಾರಿ ವಾಜಪೇಯಿ.
ಏ ಅದು ಹೌದಿಲ್ರಿ, ಅದು ಶರ್ಟ್.
ಹಾಂ, ಎಸ್ ಇದು.
ಮತ್ತೆ ಬೇರೆ ಚೇಂಜಸ್ ಅವ ಮತ್ತೊಂದು ಮತ್ತೊಂದು ತೊಗಲ್ ಕಲ್ತಿದ್ದ ಹಾಕೊಂಡೆ.
ಮತ್ತೆ
ಮತ್ತು
ಈ ಕಡೆ ಬಲಗಡೆ ಬಡ್ದಲ್ಲ ಇದೊಂದು.
ಅವಾಗ ರೊನಾಲ್ಡೋ ಬಗ್ಗೆ ಮಾತಾಡ್ಕೊಂತ ಬರಾತಿದ್ವಿ ಸರ್. ರೊನಾಲ್ಡೋ
ಪೊಲೀಸರು ಕವರ್ ಮಾಡ್ರಿ.
ವಾಲಿಬಾಲ್.
ಫುಟ್ಬಾಲ್ ಪ್ಲೇಯರ್, ಅವ್ರ ಬಗ್ಗೆ ಮಾತಾಡ್ತಾರೆ.
ಹ್ಞೂ.
ರಮೇಶ್, ಒಂದು ಸ್ವಲ್ಪ ಈ ಕಡೆ.
ಅದು ಸರ್ಗೆ ನಾವು ಗುಡ್ ಮಾರ್ನಿಂಗ್ ಅಂತ ಹೇಳಿದ್ವಿ ಸರ್.
ಹ್ಞೂ.
ಆಮ್ಯಾಗ ಅವ್ರ ಸ್ಟೈಲ್ ತೋರಿಸಿದ್ರು ಸರ್. ಅವ್ರು ನನಗೆ ಮಾಡ್ರ ಅಂತ, ನನಗೆ ಕಿಂಡಲ್ ಮಾಡ್ರ ಅಂತ ತಿಳ್ಕೊಂಡು ಬಂದೆ.
ಕಾಲು. ಯಾರ ಸ್ಟೈಲ್ ತೋರಿಸಿದ್ರಿ ಸರ್? ಕ್ಲಾರಿಫಿಕೇಶನ್ ಕೊಡಿ, ಯಾರ ಸ್ಟೈಲ್ ತೋರಿಸಿದ್ರಿ?
ರೊನಾಲ್ಡೋ.
ನಿಮ್ಮ ಹೆಸರು ಹೇಳ್ರಿ.
ಬಸವರಾಜ್.
ಈಗ ಬೇಡ, ಈಗ ಬೇರೆ ಕಡೆ ಹಿಗ್ಗಟ್ಟು ಮಾತಾಡ್ತೇನೆ.
ತಂದೆ ಹೆಸರು?
ಚನ್ನಬಸಪ್ಪ.
ಅಡ್ರೆಸ್?
ಒಡೆಯರ್.
ಹ್ಞೂ.
ಒಡೆಯರ್.
ಹ್ಞೂ.
11:30.
11:30ಕ್ಕೆ ಬಂದ್ರ?
ಮತ್ತು ಈಗ ಯಾಕೆ ಲೇಟಾಗಿ ಸರ್? ಬಂದ ನಂತರ ಇದೆಲ್ಲ ಇಷ್ಟೆಲ್ಲ ಇನ್ಸಿಡೆಂಟ್ ಆಗೈತಿ, ಇಷ್ಟೆಲ್ಲ ಗಾಯ ಆಗೈತಿ ಅಂತೇಳಿ ಅವ್ರ ಗಮನಕ್ಕೆ ಬಂದೈತಿ. ಆ ಪೇರೆಂಟ್ಸ್ ಮಾಡ್ರ ಹೋದ್
ಅವರು ನೋಡ್ರಿ ಸರ, ಡಾಕ್ಟ್ರಿಗೆ ಮುಖನ ತೋರಿಸಿಲ್ಲ, ಗದ್ಲೈತಿ ಹಂಗೆ ಅದಕ್ಕೆ ಮಲ ಮುಚ್ಚಿಸ್ಕೊಂಡು ಹೋಗ್ಬಿಟ್ರು. ಈಗ ಡಾಕ್ಟ್ರ್ ಬಂದ್ಮೇಲೆ ಅದು ವಿಷಯ ಗೊತ್ತು ನಮಗೆ.
ವಾಕಿಂಗ್
ಬೆಳಿಗ್ಗೆ ಬಂದು ಹೋಗ್ಯಾರ.
ಬೆಳಗ್ಗೆ ಒಮ್ಮೆ ಅವರ ಪ್ರಿನ್ಸಿಪಲ ಕರ್ಕೊಂಬಂದು ಹೋಗ್ಯಾರ್ರಿ.
ಅವರು ಸ್ಪೋರ್ಟ್ಸ್ ಟೀಚರ್ ಅವ್ರು ಕೂಡ ವಾಕಿಂಗ್ ಹೋಗುವಂತ ಹೋಗಿ ಇವರು ಹುಡುಗರು ವಾಕಿಂಗ್ ಹೋಗುವಂಥ ಸಂದರ್ಭದೊಳಗೆ 6:30 ಗಂಟೆಗೆ ಇವರು ವಾಕಿಂಗ್ ಮಾಡ್ಕೊತಾನ ಅದು ಫುಟ್ಬಾಲ್ ಪ್ಲೇಯರ್ ಅವ್ರು ಯಾವ ರೀತಿ ಆಡ್ತಾರೆ ಅನ್ನೋದು ಇವ್ರು ಆ್ಯಕ್ಷನ್ ಮಾಡ್ಕೊತ ಇವ್ರ ಪಾಡಿಗೆ ಇವ್ರು ಹೊಟ್ಟಿದ್ದಾರೆ. ಆಗ ಅವರು ಯಾರು ಸ್ಪೋರ್ಟ್ಸ್ ಟೀಚರ್ ಆದಂಥವ್ರು ಎದುರಿಗೆ ಬರುವಂಥ ವೇಳೆದೊಳಗೆ ನೀ ನನಗೆ ಕಾಲು ತೋರಿಸಿ ಅಂತೇಳಿ ಮಗ್ಲಿದ್ದ ವೈರನ್ನು ತೊಗೊಂಡು ಈ ರೀತಿ ವಿದ್ಯಾರ್ಥಿ ಮೇಲೆ ಹೊಡೆದಾರೆ ಸರ್.
ಇದ್ರಿಗೆ ಬಂದಾರ.
ಅವ್ರ ಹೆಸರು ಏನ್ರಿ?
ಅವ್ರ
ಸರ್ ಹೆಸರು
ಧೂಳಪ್ಪ ಗಾನ್ಗೆ.
ಗಾಡಿಗೆ
PT sir, P sir ಅವರು ದೈಹಿಕ ಶಿಕ್ಷಕರು.
ಕೂಡ ಪೇರೆಂಟ್ಸಿಗೆ ವಿಷಯ ಮುಟ್ಟಿಸುವಂಥ ಕೆಲಸ ಯಾರೂ ಮಾಡಿಲ್ಲ. ಆ ವಿದ್ಯಾರ್ಥಿ ಆ ಸ್ಕೂಲಿಗೆ ಬಂದಂಥ ಬೇರೆ ವಿದ್ಯಾರ್ಥಿ ಪೇರೆಂಟ್ಸ್ ಏನು ಬಂದಿದ್ರು, ಆ ಪೇರೆಂಟ್ಸ್ ಮೊಬೈಲ್ ಇಸ್ಕೊಂಡು ನನಗೆ ಈ ರೀತಿ ಸರ್ ಹೊಡೆದಾರ ಅಂತೇಳಿ ಆ ಫೋಟೋಸನ್ನು ಪಾಲಕರಿಗೆ, ಅವ್ರ ತಂದೆಯವ್ರಿಗೆ, ಅವ್ರ ಬ್ರದರಿಗೆ ಹಾಕಿಂದನ ವಿಷಯ ಮನೇಲಿ ಗೊತ್ತಾಗೈತಿ. ಇದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬಂದರೂ ಕೂಡ ಅವ್ರ ಪೇರೆಂಟ್ಸಿಗೆ ವಿಷಯನ ಮುಟ್ಸಿಲ್ಲ ಅವರು. ಒಮ್ಮಾಗ್ಲೇ ಅವ್ರು ನನ್ನ ಮಕ್ಕಳಿಗೆ ಏನಾಗೈತೆ ಅಂತೇಳಿ ಅವ್ರ ತಂದೆಯವ್ರು ಕಾಲ್ ಮಾಡಿದಾಗ, ಇಲ್ಲ ಈ ರೀತಿ ಆಗೈತೆ ಅಂದಾಗ ಅವ್ರ ಫ್ಯಾಮಿಲಿಯವರು ಕುಟುಂಬಸ್ಥರೆಲ್ಲರೂ ಸೇರಿ ಸ್ಕೂಲಿಗೆ ಬಂದು ಅವ್ರನ್ನ ಕರ್ಕೊಂಡು ಹೋಗುವಂಥ ಕೆಲಸ ಮಾಡಿದ್ರು.
ಹಲೋ ಸರ್, ನಮಸ್ತೆ.
ಅಲ್ಲ ಸರ್.
ಈಗ ನಿಮ್ಮ ಮಗುವಿನ ಮೇಲೆ ಇಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅಬ್ಬಿಗೇರಿ ಸ್ಕೂಲ್ನೊಳಗೆ ಪಿ ಟೀಚರು ನಿಮ್ಮ ಮಗುವಿನ ಮೇಲೆ ಹಲ್ಲೆ ಮಾಡಿದಾರ ಅಂತೇಳಿ ನನಗೊಂದು ಇಂಟಿಮೇಷನ್ ಬಂತು.
ಹ್ಞೂ ಹ್ಞೂ
ಹಾಗಾಗಿ ಯಾವ ಥರ ಹಲ್ಲೆ ಮಾಡಿದ್ದಾರೆ, ಏನು ತೊಗೊಂಡು ಹೊಡೆದ್ರು ಅಂತ ಗೊತ್ತಾಗಲಿಲ್ಲ.
ಸರ, ಬೆಳಗ್ಗೆ ಜಾವ ವಾಕಿಂಗ್ ಹೋದಾಗ ಸರ್, ಅವರು ಹುಡುಗನ ಹೋಗ್ಯಾನ್ರಿ ಸರ, ಅವ್ರು ಸರ್ ಹೋಗ್ಯಾರ ರೀ.
ಹಾಂ
ಅಲ್ಲಿ ಏನೋ ಆ್ಯಕ್ಟಿಂಗ್ ಮಾಡುವಾಗ ಏನೋ ತಪ್ಪು ತಿಳ್ಕೊಂಡು ಅವರು ಸರ್ ವಯರ್ ತೊಗೊಂಡು ಬಡ್ದಾರೆ ಸರ್.
ಹಾಂ, ವಯರ್ ತೊಗೊಂಬಡ್ದಾರ. ಬ್ಲಡ್ ಏನಾದರೂ ಬಂತೇನು ರೀ?
ಸರ್, ಬ್ಲಡ್ 4 ತೊಲ್ ಬಂತು ಸರ್.
4 ತವಲೆ.
ಹೌದು.
ಎಷ್ಟು ಎಷ್ಟು ಪೆಟ್ಟು ಹೊಡೆದಾರ ರೀ?
ಭಾಳ ಪೆಟ್ಟು ಭಾಳ ಬಿದ್ದಾವೆ ಸರ.
ಹಾಂ ರೀ.
ರಕ್ತ ಬರೋದು 4 ತೊಲ್ ಸರ್.
ಅಲ್ಲ, ಹೊಡಿಲಿಕ್ಕೆ ನಿಮ್ಮ ಮಗು ಏನು ಮಾಡಿತ್ತಂತ ಅವ್ರಿಗೆ?
ಅದ ಸರ್, ಆ್ಯಕ್ಟಿಂಗ್ ಮಾಡಕ್ಕೆ ಹೋಗ್ಯಾರ ರೀ ಅವರು.
ಹಾಂ, ವ್ಯಾಕಿಂಗ್ ಮಾಡಿ.
ನನಗೆ ನಾನು ನೋಡ್ಕೊಂಡು ಆ್ಯಕ್ಟಿಂಗ್ ಮಾಡ್ತೀವಿ ಸರ್ ಮಾಡಂತೇಳಿ ಬಡ್ದಾರೆ ಸರ್.
ಹೌದು, ನನ್ನ ನೋಡ್ಕೊಂಡ ನೀ ಆ್ಯಕ್ಟಿಂಗ್ ಮಾಡ್ಲಿಕ್ಕತ್ತಿದ್ದಿ, ನಾನು ಕಿಂಡಲ್ ಮಾಡಿ ಅನ್ನೋದಕ್ಕೆ ಹೊಡೆದಾರ.
ಹಾಂ, ಹೌದು ಹೌದು ಸರ್.
ಹಾಂ ಹಾಂ, ವಯರ್ ತೊಗೊಂಡು ಹೊಡೆದಾರ ರೀ?
Wire sir.
ಹಾಂ ಹಾಂ. ಈಗೇನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರಿ ನಿಮ್ಮ ಮಗುನಿಲ್ಲ?
ಸರ್, ನಾವು ಬರುವರೆಗೆ ಅವ್ರು ಹೋಗಿದ್ದರು ಸರ್.
ಹೋಗಿದ್ರಿ?
ಹ್ಞೂ ಸರ್.
ಹಾಸ್ಪಿಟ್ಲಿಗೆ ಹೋಗಿ ತೋರ್ಸ್ಕೊಂಬಂದಾರ ರೀ?
ತೋರ್ಸ್ಕೊಂಬಂದಾರ ಸರ.
ಎಷ್ಟು ಗಾಯ ಆಗ್ಯಾವ ರೀ?
ಗಾಯ 4 ಅಂಕ್ರ ಮಿಕ್ಕಿ ಆಗ್ಯದ ಸರ.
4 ಗಾಯ, ಬ್ಲಡ್ ಬಂದೈತೆ ರೀ?
ಬ್ಲಡ್ ಬಂತು ಸರ್.
ಅಲ್ಲ, ಹೊಡಿಲಿ, ಒಬ್ಬ ಶಿಕ್ಷಕರಾಗಿ ಮಗುಗೆ ಬುದ್ಧಿ ಕಲಿಸೋದು ಅವ್ರ ಕರ್ತವ್ಯ.
ಹ್ಞೂ
ಬಟ್ ಇವರು ಮನುಷ್ಯತ್ವನೂ ಮೀರಿ ಹೊಡಿತಾರ ಅಂತಂತಂದ್ರೆ ಇವ್ರು ಯಾವ ಮಟ್ಟಕ್ಕೆ ಸಿಟ್ಟಿರ್ಬೇಕು, ಇವ್ರು ಯಾವ ಮಟ್ಟಕ್ಕೆ ವಿಕೋಪಕ್ಕೆ ಹೋಗಿರ್ಬೇಕು.
ಹ್ಞೂ
ಅವರು ಕಿಂಡಲ್ ಮಾಡಿರೋದಾದ್ರೂ ಏನು ಅದನ್ನಾದ್ರೂ ಹೇಳ್ಬೇಕಂದ್ರೆ ಇಲ್ಲ ತಪ್ಪಾಗಿದೆ ಅಂತ ಕೇಳಿದ್ರು. ನಾವು ಇದು ಮೊದ್ಲು ಕೇಳಿದ್ವಿ ಅವ್ರನ್ನ.
ಹ್ಞೂ ಸರ್.
ಹಾಗಾಗಿ ಈಗ ಇದಕ್ಕೆ ನಿಮ್ಮ ಅಭಿಪ್ರಾಯ ಏನ್ರಿ?
ಸರ್, ಅವರು ಇದು ಸುಮ್ಮನೆ ಕೇಳ್ಕೊಂಡಾರೆ ಸರ್.
ಹಾಂ ರೀ.
ಅದಕ್ಕೆ ಹೋಗ್ಲಿ ಬಿಡ್ರಿ ಅಂತ ಬಿಟ್ಟೇವೆ ಸರ್.
ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕಂತೇಳಿ ಆರೋಪ.
ಹೌದ್ರಿ?
ಹ್ಞೂ
ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕಂತೇಳಿ ಆರೋಪ.
ಅಲ್ಲಲ್ಲ, ಈಗ ಹೊಡೆದಾರಲ್ಲಿ ಮಗುವಿಗೆ ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಆಗ್ಬೇಕು?
ಹ್ಞೂ ಸರ್.
ಹೊಡಿಬಾರ್ದಾಗಿತ್ತಂತೀರಾ, ಏನಂತೀರಾ? ಇವ್ರ ಮೇಲೆ ಏನು ಕ್ರಮ ಹಾಕ್ಬೇಕಂತ?
ಸರ್, ಹೊಡಿಬಾರ್ದಾಗಿತ್ತು ರೀ ಸರ್, ತಪ್ಪಾಗೈತಿ ರೀ ಅಂತ ಒಪ್ಕೊಂಡ್ರೆ ನಾವು ಅವ್ರನ್ನ ಬೈಯಕ್ಕೆ ಹೊಡ್ಯಕ್ಕೆ ಹೋಗಿದ್ದು ಸರ್. ಬಂದಿದ್ದೇನೆ ಸರ್ ಅಷ್ಟು ಕೂಡ್ಕೊಂಡು ಅವರು ಇದೊಂದು ಸರಿ ಇದು ಸಮಯ ಕೇಳ್ತಾರೆ ರೀ, ಇದೊಂದು ಸರಿ ಒಪ್ಕೋರಿ ನೀವು, ಇನ್ನೊಮ್ಮೆ ಈ ಥರ ಮಾಡೋದಿಲ್ಲ ರೀ ಸರ ಒಂದು ಮಾತು.
ಹ್ಞೂ ಹ್ಞೂ ನಿಮ್ಗೆ ಯಾರ್ಯಾರು ರಿಕ್ವೆಸ್ಟ್ ಮಾಡ್ಕೊಂಡ್ರಿ ಈಗ ಇದೊಂದು ಸಲ ತಪ್ಪಾಗೈತ್ರಿ, ಇನ್ನೊಂದು ಸರಿ ಆ ಥರ ಆಗದೆ ಇರೋಂಗೆ ನೋಡ್ಕೊಳ್ತೀವ್ರಿ ಅಂತ ಯಾರ್ಯಾರು ರಿಕ್ವೆಸ್ಟ್ ಮಾಡಿದ್ರಿ ಹೇಳ್ರಿ?
ಸರ್ಗಳು ಅಷ್ಟ್ರು ಮಾಡ್ಕೊಂಡಾರೆ ಸರ್.
ಯಾರ್ಯಾರು? ಎಲ್ಲ ಸರ್?
ಒಂದು ಹ್ಞೂ, ಎಲ್ಲ ಸರ್ಗಳು ಬಂದಿದ್ರು ಸರ್.
ಎಲ್ಲ ಸರ್ ರಿಕ್ವೆಸ್ಟ್ ಮಾಡ್ಕೊಂಡಾರ.
ಹೌದು ಸರ್.
ಮತ್ತು ಅವ್ರ ಮಗುವಿಗೆ ಹೊಡೆದಿದ್ರೆ ಸುಮ್ಮನೆ ಇರ್ತಿದ್ರಂತನ್ರಿ ಅವ್ರು?
ಎಲ್ಲ ಮಾತಾಡೀವಿ ಸರ್.
ಅದಕ್ಕೆ ನಾವು
ಅಲ್ಲ, ನಾನು ಹೊಡಿಲ್ಲ. ನಾವು ಈ ಮಟ್ಟಕ್ಕೆ ನಾವು ಬಂದಿಲ್ಬೇಕ, ಗುರುವಿನ ಗುಟ್ಟ ಹೊಡಿಸ್ಕೊಂಡ ಬಂದೀವಿ.
ಕೊಡಬೇಕು ಸರ್ ಅವನು.
ಆದ್ರೆ ಈ ಥರ ಬ್ಲಡ್ ಬರೋತ್ರಿ ಹೊಡಿಸ್ಕೊಂಡು ನಾ ಯಾವತ್ತೂ ಬಂದಿಲ್ಲ.
ಹ್ಞೂ ಹ್ಞೂ.
ಬಟ್ ಬ್ಲಡ್ ನಾವು ಇವ ಎಷ್ಟು ಉಡಾಳ್ತ ಮಾಡ್ಯಾನೋ ಗೊತ್ತಿಲ್ಲ. ನಾವು ಮಾಡೋದ ಉಡಾಳ್ತ ನಾವು ಆಗಿನ ಟೈಮ್ದೊಳಗೆ, ಯಾಕಂದ್ರೆ ಅವಾಗಿನ ಪರಿಸ್ಥಿತಿ ಹಂಗಿತ್ತು. ಈಗೆಲ್ಲ ವ್ಯವಸ್ಥೆಗಳು ಬೇರೆ ಅದಾವು.
ಇತ್ತು ಸರ್, ಆ ಥರ ಮಕ್ಕಳು ಆ ಥರ ಒಂದು
ಈ ಥರ ಇರಬೇಕು, ಎಲ್ಲ ಶಿಸ್ತು ಬದ್ಧ, ಎಲ್ಲ ಎಲ್ಲರಿಗೂ ಈಗ ಹುಟ್ಟುತ್ತಲೇ ಬೆಳೆದು ಬಿಡ್ತೈತೆ ಮಕ್ಕಳಿಗೆ.
ಹ್ಞೂ.
ಅಂಥ ದಿನಮಾನದೊಳಗೆ ಇವ್ರು ಈ ಥರ ಮಗುವಿನ ಮೇಲೆ ಹಲ್ಲೆ ಮಾಡ್ತಾರಂತಂದ್ರೆ ಇದು ತಪ್ಪೋ ಸರಿಯೋ ನಿಮ್ಮ ಪ್ರಕಾರ?
ಇಷ್ಟು ಸರಿ ಕ್ಲಾಸ್ ಕಲ್ತರು ಅವ್ರು.
ಹಾಂ ರೀ.
ಯಾವ ಮೇಡಮ್ ಇದು ಸರ್, ಸರ್ಗಳಿಗೆ ಟೀಚರ್ಗಳಿಗೆ ಭಾಳ ಇದು ಸರ್ ಅವ.
ಹ್ಞೂ.
ಯಾರಿಗೆ ಅನ್ಯಾಯ ಇಲ್ಲ ರೀ ಅವ.
ಈಗಪ್ಪ ಅವ್ನು ತಪ್ಪು ಮಾಡಿ ಅವಂಗ ಬಡ್ದಿದ್ದಕ್ಕೆ ಶಿಕ್ಷೆ ಕೊಡೋ ಅಂತ ಹೇಳಿ.
ಅವ್ರ ದೋಸ್ತಿನೇ ಇರ್ತಾನೆ ರೀ ಅವ. ಆ ಸರ್ಗೆ ಅಷ್ಟು ಜೀವನ ಅದಾನ ರೀ ಅವ.
ಅವರು ಹೇಳಿದ್ರು, ಅವನು ಏನು ಹಂಗತಿ ಉಡಾಳಲ್ರಿ, ವಾಲಿಬಾಲ್ ಪ್ಲೇಯರ್, ಒಳ್ಳೆ ಹುಡುಗ, ನಾನು ನಿನ್ನೆ ಅಪ್ರಿಷಿಯೇಟ್ ಮಾಡಿದ್ದೀನಿ ಅವ್ನಿಗೆ, ಇವತ್ತು ಯಾಕೆ ಹಿಂಗಾಯ್ತು ಏನೋ ಗೊತ್ತಿಲ್ಲ, ಸುಮ್ಮನೆ ನಂದು ಒಂದು ತಪ್ಪಾಗಿದೆ ಅಂತ ಒಪ್ಕೊಂಡ್ರು.
ಹ್ಞೂ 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 ಹ್ಞೂ
ನೋಡೋಣ್ರಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತಾಡ್ತೀವಿ, ಅವರು ಅವ್ರ ಮೇಲೆ ಏನು ಕ್ರಮ ತಗೊಳ್ತಾರೆ ನೋಡೋಣ.
ಹ್ಞೂ ಸರ್. ಯಾಕೆ?
ಹಾಂ ಸರ್, Okay sir.
ಹ್ಞೂ.
ಬರ್ರಿ ನೀವು.
ನಮಸ್ತೆ ಸರ್.
ಅದೇ ನಿನ್ನೆ ದಿನದಂದು ದೈಹಿಕ ಶಿಕ್ಷಕರು ಒಬ್ಬ ಅಮಾಯಕ ವಿದ್ಯಾರ್ಥಿಯ ಮೇಲೆ ಇದು ವೈರ್ ಕೇಬಲ್ ತಗೊಂಡು ಮನ ಬಂದಂತೆ ಥಳಿಸಿದ ವಿಷಯ ಗೊತ್ತಾಯಿತು.
ಹ್ಞೂ ಸರ್.
ಹಾಗಾಗಿ ಆ ವಿಚಾರವಾಗಿ ತಮ್ಮ ಅಭಿಪ್ರಾಯವೇನು?
ಹ್ಞೂ ಸರ್, ಆ್ಯಕ್ಚುಲಿ ಅದು ಮಕ್ಕಳನ್ನು ಆ ಥರ ಹೊಡಿಬಾರ್ದು, ತಪ್ಪು ಸರ್ ಅದು.
ತಪ್ಪಲ್ವಾ?
ತಪ್ಪು ಸರ್, ಅದು ತಪ್ಪು. ಆ್ಯಕ್ಚುಲಿ ಮಕ್ಕಳಲ್ಲಿ ಕಲಿಯಕ್ಕೆ ಬಂದ ಮೇಲೆ ಆ ಥರ ಹೊಡಿಬಾರ್ದು. ಮಕ್ಕಳೇನಾದ್ರು ಸಮಸ್ಯೆ ಮಾಡಿದ್ರೆ ಅವರು ಬುದ್ಧಿವಾದ ಹೇಳಬೇಕು. ಬುದ್ಧಿವಾದ ಹೇಳಿ ಅವ್ರಿಗೆ ಒಳ್ಳೆಯ ನಡತೆ ಬೆಳವಣಿಗೆ ಮಾಡ್ಬೇಕು ಸರ್. ತಪ್ಪು ಸರ್, ನಾವು ಒಪ್ಪತ್ಕೊಂತೀನಿ ನಾನು. ಅವು ಶಿಕ್ಷಕರು ಮಾಡಿದ ತಪ್ಪಿದು.
ತಾವು ಪ್ರಿನ್ಸಿಪಲ್ರಾಗಿ ಇದು ಮೊದಲು ಕೆಲವೊಂದಿಷ್ಟು ಮೀಟಿಂಗ್ ಎಲ್ಲ ಮಾಡಿರ್ತೀರಿ.
ಹ್ಞೂ ಸರ್.
ಮಕ್ಕಳ ಬಗ್ಗೆ ಈ ಥರ, ಮಕ್ಕಳ ಜೊತೆಗೆ ಈ ಥರ ಇರಬೇಕು, ಹಂಗೆ ಹಿಂಗೆ ಏನಾದರೂ ಮೀಟಿಂಗ್ ಮಾಡಿರ್ಬೇಕಲ್ಲ ತಾವು?
ಹೇಳಿದ್ವಿ ಸರ್ ನಾವು ಮಕ್ಕಳು.
ಹೇಳಿದಿರ?
ಹ್ಞೂ, ಹೇಳಿದ್ವಿ ಸರ್.
ನೀವು ಹೇಳಿದ್ರು ಕೂಡ ಈ ಥರ ವರ್ತನೆ ಸೃಷ್ಟಿ ಮಾಡ್ಕೊಂಡಾರಲ್ರಿ ಇವರು.
ಹೌದು ಸರ್, ಹೌದು.
ಹಾಂ, ಇದು ಮುಂದಿನ ಕ್ರಮ ತಾವೇನು ತೊಗೊಂಡಿದ್ದೀರಿ?
ಸರ್, ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀನಿ ನಾನು.
ಹಾಂ, ಹೇಳ್ರಿ, ಈಗ ತಾವೇನು ಕ್ರಮ ತೆಗೆದುಕೊಂಡಿದ್ದೀರಿ?
ಸರ್, ಅವರಿಗೆ ನೌಕರಿಗೆ ನೋಟಿಸ್ ಕೊಟ್ಟಿದ್ದೀವಿ ಸರ್.
ಅಂದರೆ ಯಾವ ಥರ?
ಅದೇ ನಿನ್ನೆ ಆದಂಥ ಘಟನೆಯಿಂದ ಯಾಕೆ ಈ ಥರ ಆಯಿತು ಅಂತ ನೋಟಿಸ್ ಕೊಟ್ಟಿದ್ದೀವಿ ಸರ್.
ಹಾಂ ಸರ್.
ಜೊತೆಗೆ ನಮ್ಮ ಕೇಂದ್ರ ಕಚೇರಿಗೆ ನಾವು ವರದಿ ಸಲ್ಲಿಸಿದ್ವಿ ಸರ್. ನಿನ್ನೆ ಏನೇನಾಯಿತು ಅನ್ನೋ ಘಟನೆ ಎಲ್ಲ ಕಂಪ್ಯೂಟರ್ ವರದಿ ಸಲ್ಲಿಸಿದ್ದೀವಿ. ಈಗಾಗಲೇ ಆ ಕೇಂದ್ರ ಕಚೇರಿಯಿಂದ ಸದರಿ ನೌಕರರಿಗೆ ಕಾರಣ ಕೇಳಿ ನೋಟಿಸ್ ಬಂದಿದೆ ಸರ್. ಅವರು 24 ಅವರ್ಸ್ ಉತ್ತರ ಕೊಡಬೇಕು. ಅವರು ಮುಂದಿನ ಬೆಳವಣಿಗೆ ನಾವು ಮುಂದಿನ ಕೇಂದ್ರ ಕಚೇರಿ ನಿರ್ದೇಶನ ಹೆಂಗೆ ಬರುತ್ತೋ ಆ ಥರ ನಾವು ಫಾಲೋ ಅಪ್ ಮಾಡ್ತೀವಿ ಸರ್.
ಹಾಂ, ಈಗ ಅಮಾಯಕ ವಿದ್ಯಾರ್ಥಿ ಮೇಲೆ ಹಲ್ಲೆ ಮಾಡಿದಾರಲ್ಲ,
ಹ್ಞೂ ಸರ್.
ಈಗ ಅವ್ರ ಮೇಲೆ ಏನು ಕ್ರಮ ಆಗ್ತೈತಂದ್ರಿ ಮೇಲೆ
ಮೇಲಿನ ಅಧಿಕಾರಿಗಳಿಂದ?
ಮೇಲಧಿಕಾರಿಗಳಿಂದ?
ಮೇಲಧಿಕಾರಿಗೆ ನಾವು ಪತ್ರ ಬರ್ದಿದ್ವಿ ಸರ್. ನಮ್ಮ ಸಿಸ್ಟಮ್ ಇರುತ್ತೆ ಸರ್, ನಾವು ನೇರವಾಗಿ ಅವ್ರ ಕ್ರಮ ತೊಗೊಳಕ್ಕೆ ಬರೋಲ್ಲ. ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಬರೆದು, ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ಪ್ರತಿ CM ರಾಜ್ಯ ಮಟ್ಟದ ಅಧಿಕಾರಿಗೆ ಕಳಿಸಿದ್ವಿ ಸರ್. ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಆಲ್ರೆಡಿ ಒಂದು ನೋಟಿಸು ಬಂದಿದೆ ಸರ್.
ಹ್ಞೂ.
ED sir notice ಒಂದು ಇವತ್ತು ಸರ್ವ್ ಮಾಡಿದ್ದಾರೆ ಸರ್. ಇಲ್ಲಿದೆ ಸರ್, ಸರ್ವ್ ಮಾಡಿದ್ದಾರೆ. ಇದು 24 ಗಂಟೆಯೊಳಗೆ ಅವರು ಮಾಹಿತಿ ಕೊಡ್ಬೇಕು ಸರ್. ಇದು ಆದಮೇಲೆ ಇವ್ರು ನೋಟಿಸ್ ಕೊಟ್ಟ ಮೇಲೆ ಮುಂದಿನ ಕ್ರಮ ಅಲ್ಲಿ ನಮ್ಮ ಕೇಂದ್ರ ಕಚೇರಿಯಿಂದ ತಗೊಳ್ಳೋ ಸಾಧ್ಯತೆ ಇದೆ ಸರ್.
ಅಲ್ಲ, ಇವಾಗ ನೀವು ಮಾಹಿತಿ ಕೊಡ್ಬೇಕಂತ ಹೇಳಿದ್ರಿ, ಬಡಿಬಾರ್ದಾಗಿತ್ತು, ತಪ್ಪು ಅಂತ ಹೇಳ್ಬಿಟ್ರಿ. ತಪ್ಪು ಅಂದ್ಮ್ಯಾಗ ಮತ್ತೇನು ನೋಡಿ ಅವರು 24 ಅವರ್ಸ್ನಾಗ ವರದಿ ಕಳ್ಸೋದ್ರಿ? ಅಲ್ಲ, ತಪ್ಪು ಅಂತ ಗೊತ್ತಾಗಿಂದ ಅವ್ರು ಶಿಕ್ಷೆ ಆಗಲೇಬೇಕು, ಹೌದಲ್ರಿ?
ಇಲ್ಲ, ಕೇಂದ್ರ ಕಚೇರಿಯಿಂದ ಲೆಟರ್ ಬಂದಿದೆ ಸರ್. ಹ್ಞೂ, ಅದೇ ಸರ್, ಈಗ ನಾವು ಅವ್ರ ಮೇಲೆ ಕ್ರಮ, ನಾವು ಅವ್ರ ಮೇಲೆ ಕ್ರಮ ತಗೋದಕ್ಕೆ ನಾವು ಬರ್ದಿದ್ದೀವಿ ಸರ್. ಈಗ ನಮ್ಮದು ಫೈನಲ್ ಆಗಲ್ಲ ಇದು.
ಹಾಂ,
ಕೇಂದ್ರ ಕಚೇರಿಯಿಂದ ಏನು ಬರುತ್ತೋ ನಾವು ಅದಕ್ಕೆ ತಕ್ಕ ಬರ್ತದೆ.
ಟೋಟ್ಲಿ ಅವರು ಆ ಥರ ಅಮಾಯಕ ವಿದ್ಯಾರ್ಥಿ ಮೇಲೆ ಥಳಿಸಿದ್ದು ತಪ್ಪಲ್ವಾ?
ತಪ್ಪು ಸರ್, ತಪ್ಪು ಪಕ್ಕ ಸರ್.
ತಪ್ಪು. ತಪ್ಪಿಗೆ ಶಿಕ್ಷೆ ಆಗಲೇಬೇಕಲ್ವ ಸರ್?
ಆಗ್ಬೇಕು ಸರ್ ಅದು.
ತಮ್ಮ ಹೆಸರು?
ನಾಗರಾಜ್ GL ಅಂತೇಳಿ ಸರ್.
ಹಾಂ, ಪ್ರಿನ್ಸಿಪಾಲ್ರಲ್ವಾ?
ಹೌದು ಸರ್, ಹೌದು.
ಸರ್ ನಮಸ್ತೆ.
ಸರ್.
ನಿನ್ನೆ ಸಮಸ್ಯೆ ಶಿಕ್ಷಕರದು ಮತ್ತು ವಿದ್ಯಾರ್ಥಿಗಳದ್ದು ಸಮಸ್ಯೆ ನಿಮಗೆ ಗೊತ್ತಾಗಿದೆ.
ನಿನ್ನೆ ಇವತ್ತು ಬಂದು ಬೆಳಿಗ್ಗೆ ಮೇಲು
ಹೌದು ಸರ್.
ವಿದ್ಯಾರ್ಥಿಯ ಮೇಲೆ ಅವರ ಹುಡುಗನ ಹೆಸರೇನು ಸರ್?
ಆಗಲೇ ಬಂತು
ಬಸವರಾಜ್ ಅಂತ.
ಬಸವರಾಜ್ ಒಡೆಯರ್ ಅಲ್ರಿ?
ಫಸ್ಟ್
ಒಡೆಯರ್ ಸರ್.
ಹಾಂ, ಅವು ಒಂದು ವಿದ್ಯಾರ್ಥಿಯ ಮೇಲೆ ಶಿಕ್ಷಕರು ಅಮಾನುಷ ಕೃತ್ಯವನ್ನು ಎಸಗಿದ್ದು ನಿಮಗೂ ಗೊತ್ತಿದೆ.
Yes sir.
ಆ ಒಂದು ವಿಚಾರವಾಗಿ ನಿಮ್ಮ ಅಭಿಪ್ರಾಯ ಏನು ಸರ್?
ಸರ್, ಈಗಾಗಲೇ ನಾನು ಶಾಲೆಗೆ ಬಂದ ನಿನ್ನೆ ದಿವಸ ಶಾಲೆಗೆ ಬಂದಾಗ ಆ ಮಗುವಿಗೆ ಆದಂಥ ಘಟನೆ ನೋಡಿ ಸ್ವತಃ ನಾನೇ ದವಾಖಾನೆ ಕರ್ಕೊಂಡೋಗಿ ನಮ್ಮ ಶಾಲೆ ನರ್ಸ್ ಮೇಡಮ್ ಅವರು ಆಮೇಲೆ ಗ್ರೂಪ್ ಟಿ ಕರ್ಕೊಂಡೋಗಿ ಚಿಕಿತ್ಸೆ ಕೊಡಿಸಿದ್ದಾಯ್ತು.
ಎಸ್.
ಅದರ ತೀವ್ರತರ ಗಾಯಗಳನ್ನು ನೋಡಿದಾಗ ಇಮಿಡಿಯೇಟ್ಲಿ ನಾನು ಅವರಿಗೆ ಮೌಖಿಕವಾಗಿ ಆದೇಶ ಹೇಳಿದೆ, ಹಿಂಗೆ ಮಾಡೋದು ತಪ್ಪು ರೀ ಅಂತಂದು. ಆಮೇಲೆ ನಾವು ಸರ್ ಜೊತೆ ಮಾತಾಡಿ ಕಾನೂನು ಪ್ರಕಾರವಾಗಿ ಏನು ನಾವು ನೋಟಿಸ್ ಮಾಡಬೇಕಲ್ಲ ಅದನ್ನೆಲ್ಲ ಮಾಡಿದ್ವಿ. ಜೊತೆಗೆ ಪಾಲಕರೂ ಕೂಡ ಬಂದರು ಸರ್. ಪಾಲಕರು ನಾವೇ ಕರೆಸಿದ್ದಿದೆ. ಬಂದ ನಂತರ ಒಂದು ಶಾಂತಿ ಸಭೆ ಮಾಡಿದ್ವಿ. ಪಾಲಕರು ಅವ್ರಿಗೆ ಒಂದು ಸ್ವಲ್ಪ ತೀವ್ರತರವಾದಂಥ ಒಂಥರ ಹೊಡೆಯಕ್ಕೆ ಅದು ಸಮಾಧಾನ ಮಾಡಿದ್ವಿ ಸರ್. ಅದು ನಮ್ಮ ಶಾಲೆ ದೈಹಿಕ ಶಿಕ್ಷಕರು ಮಾಡಿದಂಥ ದೊಡ್ಡ ತಪ್ಪು. ಹೊಡೆಯೋ ವಿಧಾನವೂ ಸರಿ ಇಲ್ಲ ಸರ್. ಆಮೇಲೆ ಉದ್ದೇಶ ಅವ್ರೇನು ಹೇಳ್ತಾರೆ ಅಂದರೆ, ನಾನು ತಪ್ಪು ಗ್ರಹಿಸ್ಕೊಂಡು ಹೊಡೆದೀನಿ ಅಂತಂದೇಳಿ ಸಾರಿನೂ ಕೇಳ್ಕೊಂಡಾರೆ ಸರ್. ಈಗಾಗಲೇ ಆ ವಿಷಯಕ್ಕೆ ಸಂಬಂಧಪಟ್ಟಂಥ ಮಾನ್ಯ ನಾಗರಾಜ್ ಸರ್ ನಮ್ಮ ಪ್ರಾಂಶುಪಾಲರು ದೂರನ್ನು ಸಲ್ಲಿಸಿ ನೋಟಿಸ್ ಇಶ್ಯೂ ಮಾಡಿದ್ದಾರೆ ಸರ್.
ಗುರುಗಳೇ ಹೇಳ್ರಿ. ಇಲ್ಲ, ಇಲ್ಲ, ಸ್ಕೂಲ್ ಬಂದಿದ್ದೆ. ಆಗೈತೇನ್ರಿ ಗುರುಗಳೇ? ಸರಿ, ಒಳ್ಳೇದಾಯ್ತು ಬಿಡ್ರಿ.
ಜೊತೆಗೆ 24 ಗಂಟೆ ಒಳಗೆ ಕಾರಣ ಕೇಳಿ ನೋಟಿಸ್ ಅಂತ ಮಾನ್ಯ ED ಸಾಹೇಬರು ಕೂಡ ನೋಟಿಸ್ ಇಶ್ಯೂ ಮಾಡ್ಯಾರ ಸರ್.
ಆಗ್ಬೋದು. ಅದಕ್ಕೆ ಮಾತಾಡಿದ್ದೆ ನಾನು, ಅದು ಒಂದಿನ ಅಥವಾ 2 ದಿನ ಒಳಗೆ ಕ್ಲಿಯರ್ ಆಗಿದ್ರೆ ಸರಿ, ಇಲ್ಲ ಒಂದು ದೊಡ್ಡ ಮಟ್ಟಕ್ಕೆ ಇಶ್ಯೂ ಆಗ್ತೈತಿ, ಅದೇನು ಉಪಯೋಗ ಇಲ್ಲ ಅಂತಂದು.
ಈಗ ನೌಕರದಾರ ಕಡೆಯಿಂದ ನಾವು ಉತ್ತರನ ಕಳಿಸ್ತೀವಿ. ನಮ್ಮ ಮಾನ್ಯ ಸಾಹೇಬರು ED ಸಾಹೇಬರು ಯಾವ ಥರ
ಸರಿ, ಹೌದು, ಸರಿ ಸರಿ, ಒಳ್ಳೇದಾಯ್ತು
ಶಿಕ್ಷೆಗೆ ಅಥವಾ ಏನು ಪನಿಷ್ಮೆಂಟು ಆ ಶಿಕ್ಷಕರಿಗೆ ಮಾಡ್ತಾರೆ ಕಾದು ನೋಡಬೇಕಾಗಿತ್ತು ಸರ್.
ಹ್ಞೂ.
ಬಿಡ್ರಿ.
ಅದೇನು ಬರ್ತೈತಿ ಅದನ್ನು ನಾವು ಅಪ್ಲೈ ಮಾಡ್ತೀವಿ.
Okay okay
ಆದರೂ ಕೂಡ ನಾವು ಹ್ಯುಮ್ಯಾನಿಟಿ ಬೇಸಿಂದ ನೋಡಿದಾಗ ಎಲ್ಲರಿಗೂ ಮಕ್ಕಳೇ ಸರ್.
okay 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 okay.
ನಮಗೂ ಬೇಜಾರಾಯ್ತು ಸರ್, ಭಾಳ ಬೇಜಾರಾಯ್ತು. ನಾವು ಅವ್ರಿಗೆ ಎಲ್ಲ ಥರದ್ದು ಹೇಳಿದ್ವಿ, ಇನ್ನೊಮ್ಮೆ ಹಿಂಗೆ ಮಾಡೋಂಗಿಲ್ಲ ಅಂತಂದು ಪತ್ರದ ಒಪ್ಪಿಗೆ ಕೊಟ್ಟಾರ. ಆದರೂ ಕೂಡ ಆ ಮಗುವಿನ ಒಂದು ಮಾನಸಿಕ ಸ್ಥಿತಿ, ದೈಹಿಕ ಸ್ಥಿತಿ ನೋಡಿದಾಗ ನಮಗೂ ಒಂದು ಸ್ವಲ್ಪ ಚಿಂತಾಜನಕ ಅನಿಸ್ತೈತಿ. ಆಗಬಾರ್ದಿತ್ತು ಘಟನೆಗಳು ಆಗಿಬಿಟ್ಟಿದ್ದಾವೆ. ಅದಕ್ಕೆ ಸಂಬಂಧಪಟ್ಟಂಥ ನೌಕರರಿಗೆ ಏನು ಕ್ರಮಗೊಳ್ತಾರೆ ಮಾನ್ಯ ಅಧಿಕಾರಿಗಳು ಅದನ್ನು ಕಾದು ನೋಡಿಕೊಂಡು ಆ ಥರ ಒಂದು ವ್ಯವಸ್ಥೆ ಮಾಡಿ ಅವರು.
ಈಗ ಮುಂದಿನ ಬೆಳವಣಿಗೆ ಒಳಗೆ ಸರ, ಉದಾಹರಣೆಗೆ ಯಾವ ಥರ ಅವ್ರ ಮೇಲೆ ಕ್ರಮವನ್ನು ಕೈಗೊಳ್ಳಬಹುದು ಇಲಾಖೆಯ ಮುಖಾಂತರ?
ಹ್ಞೂ ಸರ್. ನೋಡ್ಬೇಕು ಸರ್, ಭಾಳ ಅಂದ್ರೆ ಅವರಿಗೆ ಟ್ರಾನ್ಸ್ಫರ್ ಮಾಡ್ಬೋದು ಒಂದು, ಇಲ್ಲ ಸ್ವತಃ ಅವರೇ ಇಲ್ಲಿ ಇರೋಕೆ ವಾತಾವರಣ ನಮಗೆ ಒಂದು ಮಾನಸಿಕ ಸ್ಥಿತಿಯ ಅನುಗುಣ ಮಾಡಿ ಟ್ರಾನ್ಸ್ಫರ್ ತೊಗೊಂಡು ಹೋಗ್ಬೋದು.
ಎಸ್ ಸರ್. ಹ್ಞೂ
ಆಮೇಲೆ ರಿಪೋರ್ಟ್ ನೋಡ್ಕೊಂಡು ಸಸ್ಪೆಂಡು ಮಾಡ್ಬೋದು ಅಂತ ನನ್ಗೆ ಅನಿಸ್ತೈತಿ. ಬಟ್ ಅದು ಏನು ಆದೇಶ ಬರ್ತೈತಿ ಅದನ್ನು ನಾವು ನೌಕರರಿಗೆ ಅಳವಡಿಸ್ಬೇಕಂತ ವಿಚಾರದಾಗ ಸರ್. ಅದು ನಾವು ಕಾದು ನೋಡೋಕೆ ಸರ್.
ಹ್ಞೂ ಹ್ಞೂ
ಈಗಂತೂ ನಾವು ಮೊನ್ನೆ DD ಅವರಿಗೆ, ಆಮೇಲೆ DC ಅವರಿಗೆ, ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಅವರಿಗೆಲ್ಲನೂ ಮಾಹಿತಿ ಕೊಟ್ಟಿದ್ದೇವೆ ಸರ್.
Yes sir.
ಈಗ ಮೇಲಿಂದ ಏನು ಬರ್ತದೆ ಅದನ್ನು ಸ್ವಲ್ಪ ನಾವು ವಿಚಾರ ಮಾಡಬೇಕು.
ಏ ನರ್ಸರಿ ಮೇಲೆ
ಒಟ್ಟಾರೆ ಇನ್ನು ನಾನು ಈ ಒಂದು ಸಂಸ್ಥೆಯ
ನೋಡ್ರಿ ನೀವು
ನೀವು ಓದಿರಲ್ಲ.
ಉಪ ಪ್ರಾಂಶುಪಾಲರಾಗಿ ತಮ್ಮಲ್ಲಿ ಮತ್ತು ಪಾಲಕರಲ್ಲಿ ವಿನಂತಿಸಿಕೊಳ್ಳೋದೇನಪ್ಪ ಅಂದ್ರೆ, ಈ ಥರ ಘಟನೆಗಳು ಆಗ್ಲಾರ್ದಂಗೆ ನಾವು ನಡ್ಕೊತೀವಿ. ಒಂದು ಸ್ವಲ್ಪ ಎಚ್ಚರಿಕೆ, ಇದು ಒಂದು ನಮಗೆ ಪಾಠ ಅಂತ ತಿಳ್ಕೊಂಡ್ವಿ. ನಾವು ಇನ್ನೊಮ್ಮೆ ಇವತ್ತು ರಜೆ ಇರೋದ್ರಿಂದ ಒಂದು ಸ್ವಲ್ಪ ಟೀಚರ್ಸ್ಗೆ ಇದು ರಜೆ ಇರೋದ್ರಿಂದ ಬಿಟ್ಟೀವಿ. ನಾಳೆ ಎಲ್ಲ ಶಿಕ್ಷಕರನ್ನು ಕರೆಸ್ಕೊಂಡು ಒಂದು ಸಭೆಯನ್ನು ಮಾಡಿಕೊಂಡು ಒಳ್ಳೆ ಎಲ್ಲರಿಗೂ ಒಂದು ಸಾಮಾನ್ಯ ನೋಟಿಸ್ ಅಂತ ಮಾಡಿ ಎಲ್ಲ ಶಿಕ್ಷಕರಿಂದನೂ ನಾವು ಸಹಿ ತೊಗೊತೀವಿ. ಈ ಥರ ಘಟನೆಗಳು ಆಗಬಾರ್ದು, ಎಚ್ಚರಿಕೆಯಿಂದ ಒಂದು ನೋಟಿಸನ್ನು ಮಾಡಿ ಶಿಕ್ಷಕರಿಂದನೂ ಸಹಿ ತೊಗೊಂಡು ಇದೊಂದು ತಿಳಿ ಹೇಳುವಂಥ ಪ್ರಯತ್ನ ಮಾಡ್ತಿದ್ದೇವೆ ಶಿಕ್ಷೆಯ ಬಗ್ಗೆ. ಈಗ ಒಂದು ಮಕ್ಕಳ ರಕ್ಷಣೆಯಿಂದ ಯಾವುದೇ ಶಾಲೆಯೊಳಗಾಯ್ತು,
Okay sir.
ಕಾಂಗ್ರೆಸ್.
ಟೀಚರ್ಸ್ ಆಯಿತು, ಆಮೇಲೆ ಪ್ರಾಂಶುಪಾಲರಾಯಿತು, ಮಕ್ಕಳನ್ನು ಹಿಂಸೆ ಮಾಡಬಾರ್ದು ಅನ್ನೋದು ಕಾನೂನದ.
ಹ್ಞೂ, ಅಲ್ಲಿಂದ ಮೇಲೆ ಬಂದೈತೆ. ನಾವು ರಿಪೋರ್ಟ್ ಮಾಡಿಸಿದ್ದೀವಿ.
ಇವರು ಯಾವ ಒಂದು ಉದ್ದೇಶ ಇಟ್ಕೊಂಡು ನನ್ನ ಸ್ವಂತ ಗ್ರಹಿಕೆಯಿಂದ ತಿಳ್ಕೊಂಡು ನನಗೆ ಅಸಹ್ಯ ಆಗೈತಿ ಅಂತ ತಿಳ್ಕೊಂಡು ಮಕ್ಕಳೆದುರಿಗೆ ಹೊಡೆದಿದ್ದು ನಿಜ ಐತಿ ಅಂತಂದು ಒಪ್ಕೊಂಡ್ಬಿಟ್ಟಾರೆ ಸರ್. ಅದು ಆ ಘಟನೆ ನಡೆದಾಗ ನಾವು ಇದ್ದಿದ್ದಿಲ್ಲ. ಬಟ್ ಆ ಮಕ್ಕಳ ಹೇಳಿಕೆ ಮತ್ತು ಸರ್ ಹೇಳಿಕೆ ಒಂದು ಅಭಿಪ್ರಾಯ ಕಲೆಕ್ಟ್ ಮಾಡ್ಕೊಂಡ್ವಿ. ಬಟ್ ಆ ಮಾನವೀಯತೆ ದೃಷ್ಟಿಯಿಂದ ನಾನು ಸ್ವತಃ ಮಗುನ ಕರ್ಕೊಂಡೋಗಿ ಪ್ರಥಮ ಚಿಕಿತ್ಸೆಯನ್ನು ನಮ್ಮ ನರ್ಸ್ ಮೇಡಮ್ ಅವರು ಮಾಡಿದ್ರು ಕೂಡ ಇನ್ನೊಮ್ಮೆ TT injection tablets ಕೊಡಿಸಿ ಒಳ್ಳೆಯ ಪಾಲಕರ ಜೊತೆ ಮಾತಾಡಿ, ಸರ್ ನಾವು ಹೆಚ್ಚಿನ ಚಿಕಿತ್ಸೆಗೆ ನಾವು ಕರ್ಕೊಂಡು ಹೋಗ್ತೀವಿ ಅಂತಂದು ಆ ಮಗುನ ಕರ್ಕೊಂಡು ಹೋಗ್ಯಾರ ಸರ್. ಇಷ್ಟು ವಿಷಯ ನಾನು ತಮ್ಮ ಮುಂದೆ ವ್ಯಕ್ತಪಡಿಸ್ಲಿಕ್ಕೆ ಇಷ್ಟಪಡ್ತೀನಿ.
Okay sir, thank you, ಧನ್ಯವಾದಗಳು ಸರ್. ರೀ, ಹುಡುಗರ ಮೇಲೆ ಕೇಳನ್ರಿ, ಬಗ್ಗೆ ಏಕಮುಖವಾಗಿ ಹೆಂಗೆ ವಿಚಾರ ಮಾಡ್ತೀರಿ ನೀವು?
ಇದ್ರಂತೆ.
ಹೇಳಪ್ಪ, ನೀ ಇದ್ದಿದ್ದು ಸಂಗತಿ ಹೇಳಿ ಕರೆಕ್ಟಾಗಿ.
ಸರ್, ನಾವು ವಾಕಿಂಗ್ ಮಾಡಕ್ಕೆ ಹೋದ ಸರ್, ನಾವು ವಾಪಸ್ ಬರ್ತೀವಾಗ ಸರ್ ಗುಡ್ ಮಾರ್ನಿಂಗ್ ಅಂತ ಹೇಳಿದ್ರು ಸರ್.
ಹ್ಞೂ.
ಆಮ್ಯಾಗ ಸರ್ ನಮ್ಮ ಗೆಳೆಯರು ಇಲ್ಲೇ ಸರ್, ನಾ ಹಂಗೆ ರೊನಾಲ್ಡೋನ ಬಗ್ಗೆ ಮಾತಾಡ್ಕೊತ ಬರಾತಿದ್ದೆ ಸರ್. ಆವಾಗ ಅವ್ನು ಸ್ಟೈಲ್ ಮಾಡಿ ಹಿಂದೆ ಜಿಗಿದು ತೋರಿಸಿದ ಸರ್. ಅವ್ರು ಸರ್ ನನಗೆ ಮಾಡ್ಯಾನ ಅಂತ ತಿಳ್ಕೊಂಡು ನನ್ನ ಗೆಳೆಯರು
ನೀ ಯಾರಿಗೆ ಜಿಗ ತೋರಿಸಿದಿ? ಹ್ಞೂ, ಅದ ತಡ್ರಿ, ನಾವು ಅವ್ರ ಜೊತೆ ಮಾತಾಡ್ತೀವಿ, ತಡ್ರಿ.
ಸ್ಟೇಡಿಯಮ್ನಾಗ ಆಟ ಆಡ್ತಿರ್ತಾರೆ ಜಿಗ್ದಾರ.
ಹ್ಞೂ ಅಪ್ಪಿ,
ಅಷ್ಟೇ ಸರ್. ಆಮ್ಯಾಗ ಸರ್
ಯಾವುದು ಏನು ಏನು ಇತ್ತು ಅದು ಕೈಯಾಗ? ವೈರ್ ಅಂದ್ರೆ ಯಾವ ಥರ? ಈ ಥರ ವೈರ?
ಕೇಬಲ್ ವೈರ್ ರೀ, ಬೋರಿಂದು.
Service wire.
Service wire.
ಅಲ್ಲಿ ಮೋಟರ್.
ಹ್ಞೂ ಹ್ಞೂ ಮೋಟ್ರ್. ಹ್ಞೂ ಹ್ಞೂ ಅವಾಗೇನು ಎದ್ದು ಹೇಳಕ್ಕೆ ಆತನೇ? ಬರೀ ಅದು ಗಾಯ ಅಷ್ಟೇ ಇದಾದ.
ಗಾಯ ಆಗಿತ್ತು ಸರ್.
ನೀವು ಒಂದು ಸ್ವಲ್ಪ ಶಿಕ್ಷಕರಿಗೆ ಗೌರವ ಕೊಡಬೇಕು.
ನಾ ಏನು ಮಾಡಿಲ್ಲ.
ನೀ ಏನು ಮಾಡ್ಲಾರ್ದೆ ಹೆಂಗೆ ಆಗುಲ್ಲದು?
ಅವ ಇವಂಗ ರೊನಾಲ್ಡೋ ಅಂದಾನ್ರಿ. ರೊನಾಲ್ಡೋ ಅಂದ ತಕ್ಷಣ Ronaldo football player sir.
Yes sir.
ಅವನ ಥರ ಕಿಕ್ ಮಾಡಿಬಿಟ್ರಿ ನನ್ನ ಕಡೆ ರೀ. ನಾ ಮುಂದೆ ಹೊಂಟೇನ್ರಿ. ನಾ ಇವ್ರಿಗೆ ಏನೂ ಅಂದಿಲ್ರಿ. ನಮಸ್ಕಾರ, ಇವ್ರು ಗುಡ್ ಮಾರ್ನಿಂಗ್ ಹೇಳಿದ್ರೆ ನಾನು ಗುಡ್ ಮಾರ್ನಿಂಗ್ ಹೇಳಿದ ತಕ್ಷಣ ಮುಂದೆ ಹೊಂಟೇನ್ರಿ.
ನಿಮ್ದು ವೈಯಕ್ತಿಕ ಅವ್ರ ಮೇಲೆ ವೈರ್ ತಗೊಂಡು ಹೊಡಿಯುವಂಥ ಕೆಲಸ ಏನಪ್ಪ? ಈ ಫೋಟೋ ತೋರಿಸ್ರಿ ಅವನು.
ರಕ್ತ ಬರಂಗ್ ಹೊಡೆದಿದ್ರಲ್ಲ.
ಹಾಂ, ಅದು ಕೆಲಸ ಏನ್ರಿ ನಿಮ್ದು?
ರಕ್ತ ಬರಂಗ್ ಹೊಡೆದಿರಲ್ಲ.
ಯಾಕೆ ನೀವೇನು ಕ್ರಮ ತಗೊಂಡ್ರಿ ಅವ್ರ ಮೇಲೆ ಪ್ರಿನ್ಸಿಪಾಲ್ರಾಗಿ?
ಎಲ್ಲ ಈಗ ಅದ್ರ ಎಲ್ಲ ಮಾತಾಡಿ.
ಇಲ್ಲ, ಅದನ್ನೇ ಈಗ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡ್ತೇನೆ. ನೋಟಿಸ್ ಇಶ್ಯೂ ಮಾಡಿ ಹೆಡ್ ಆಫೀಸಿಗೆ ಕಳಿಸ್ತೀವಿ. ಅವರೊಂದು ಲೆಟರ್ ಕೊಡ್ತಾರೆ ನೋಟಿಸ್.
ಫೋಟೋ ತೋರಿಸ್ರಿ. ನಿಮ್ಮ ಕಡೆ ಅದನ್ನ ಯಾರ ಕಡೆ ಫೋಟೋ ತೋರಿಸ್ರಿ.
ಮಾಡ್ಯಾನ ಅಂತ ಒಪ್ಕೊಂಡ್ರಿ ಕರೆಯವ್ರಿ. ಆಗ ಹಿಕ್ಕಟ್ ಸತ್ತಿದ್ನಂದ್ರ ಯಾರನ್ನ ಕೇಳಿದ್ರಿ? ಈಗ ಎಲ್ಲಾರು ಕೈ ಮುಗಿತೀನಂತ ಅದು ಒಪ್ಕೊಂಡ್ರಿ.
ರೀ ಅದನ್ನ
ಅಲ್ಲ, ನೀವು ಅವ್ರು ಸೈಲೆಂಟ್ ಮಾಡುವಂಥ ಕೆಲಸ ಆಗ್ಬಾರ್ದು. ಏನ್ ತಪ್ಪಿದ್ದ ಸರ್?
ಅವಂಗ ಅವ ಯಾವ ರೀತಿ ಬಡ್ದಾನಲ್ಲವ, ಅಷ್ಟು ಅವ್ನ ಶಿಕ್ಷೆ ಆಗಬೇಕ ನಮಗ.
ಏನ್ ಕಿನ್ರ ಆಗಿದ್ರೆ ಯಾರು ಜವಾಬ್ದಾರಿ?
ನನಗ ಅರ್ಧ ಹೊಟ್ಟೆ ಉರ್ದತ್ ನೋಡ್ರಿ.
ಆ ವಿದ್ಯಾರ್ಥಿ ಬಗ್ಗೆ ಒಳ್ಳೆ ಅಭಿಪ್ರಾಯ ಹೇಳ್ತಾರ ಮತ್ತು ವೈರ್ ಇಲ್ಲ ಹಂಗ ಹಿಂಗ ಬಡ್ದಿಲ್ಲ, ವೈರ್ ತೊಗೊಂಡು ಹೊಡ್ದಾನ.
ತನ್ನ ಮಗ ಆಗಿದ್ರೆ ಬಡ್ದಿದ್ನ ಮತ್ತವ? ಅವನ ಮಗ ಆಗಿದ್ರೆ ಏನಾರು ಬಡ್ದಿದ್ನ? ಇಲ್ರಿ. ಈಗ ಎಲ್ಲಾರು ಬಂದ್ರ ಸರ್ ಕೇಳ್ಕೊಂಡ್ರಿ, ಒಪ್ಕೊಂಡ್ರಿ. ಅವ್ರ ನಾಳೆ ಸತ್ತಿದ್ನಂದ್ರ ಬಗಣ ಅವ್ರ ಹೇಳ್ತಿದ್ದಿಲ್ರಿ, ಹಿಂದ ಆಚೆ ಈಚೆ ಓಡಿ ಹೋಗಿದ್ರ ನಮಗ್ ಗೊತ್ತಿಲ್ಲ ನಿಮ್ಗೆ ಗೊತ್ತಿಲ್ರಿ ಅಂದಿದ್ರೆ ನಾವು ಅವ್ರನ್ನೇನು ಹಿಡ್ಕೊಳಿದ್ರಿ ನಾವು ಆಗ? ಅದು ಬೇಕ್ರಿ ನಮಗ.
ತಂದೆ ತಾಯಿ ಬಿಟ್ಟು ಇಲ್ಲಿ ಎದಕ್ಕೆ ಇಟ್ಟಿರುತ್ತ?
ಈಗ ಅವರು ಶಿಕ್ಷಕ
ಎಲ್ಲ ಚಲೋ ಇರ್ತಾರಂತ ಇಟ್ಟಿರುತ್ತ.
ಅವ್ರ ಮಕ್ಳು ಅಂತೇಳಿ ನಾವು ಇಟ್ಟೇವ್ರಿ ಇಲ್ಲಿ. ನಮ್ಮ ಮಕ್ಕಳಲ್ಲ ಅಲ್ಲ, ಇಲ್ಲಿ ಬಂದು ನಿಂತದೇನು ಅವ್ರ ಮಕ್ಳು ಅಂತ ತಿಳ್ಕೊಂಡೇವ್ರಿ ನಾವು.
ಒಂದ್ ಸೆಕೆಂಡ್
ಮತ್ತು ಆ ಹಂಗಂತಲ್ಲಿ ಕುತ್ಕೊಂಡು ಇವ್ರು ಮತ್ತೆ ಬಡ್ದು ಹೊಡೆದು ಬೋರಿನ ವೈರ್ ಟೇಬಲ್ ವೈರ್ ತೊಗೊಂಡು ಬಡ್ತಾನಂದ್ರೆ ಮತ್ತೆ ದನ ಕೊಟ್ಟಾರ ಮನುಷ್ಯರಿಗೆ ಹುಟ್ಟೇನ್ರಿ ಅವ.
ವೈರ್
ಎಷ್ಟು ಸಾಲಿ ಕಲ್ತು ಕಾಟಿ ಇಲ್ಲಿ ನೌಕರಿ ಮಾಡಕ್ ಬಂದ್ರೆ ಮತ್ತೆ ಯಾರು ಎದಕ್ಕೆ ಬಂದ ನಿಮ್ಮ?
ಮೂಡ್ ಬರಂಗ್ ಕವರ್.
ಹೌದಲ್ರಿ? ಮತ್ತೆ ಅದನ್ನ ಕೇಳ್ತೇನ್ರಿ ನಾನು. ನಾವು ತಂದಂತ ಆಳ್ರಿ ಅವ.
ಹೌದ್ರಿ,
ನಾವು ತಂದ ನಾವು ಇಟ್ಕೊಂಡು ಆಳ್ರಿ ಅವ. ಅವನ್ ನಾವು ಮನೆ ಪಗಾರ ಹಾಕಿ ತಂದು ಇಟ್ಟು ಬಂದಿಲ್ಲ ಅವ, ಅವಂದು ರೊಕ್ಕ ಹಾಕಿಲ್ಲ ಅವ ಇಲ್ಲಿ ಸಾಲಿಗೆ ಸ್ಕೂಲಿಗೆ. ನಾವು ಕೊಟ್ಟಲ್ಲೇ ಅಲ್ಲ ರೀ ಸ್ಕೂಲ್ ಬೆಳೆದಿದ್ದು, ನಮ್ಮಂತಾರು ಕೂಡ ಬೆಳೆಸಿದ ಅಲ್ಲೇ ನಾವು ಸ್ಕೂಲ್ ಆಗಿದ್ದು.
ಹೌದು, ತಪ್ಪೇನಿಲ್ಲ. ಹೌದು.
ಈಗ ನಮ್ಮ ಆಳೇನು ಮತ್ತೆ ಯಾವ್ರ ಮನೆ ಆಳು ನಾವು?
ಅಲ್ಲ, ಕಲಸು ಅಂತ ಹೇಳಿದ್ರು ಹೊಡ್ಕೊಂತ ಹೊಡೆದಾಡ್ಕೊಂತ ಅಡ್ಡಾಡ್ತಾನಂದ್ರೆ ಏನ್ ಮಾಡೋದು?
ಮತ್ತೆ ರೀ ಕಲಸೋದು ಬಿಟ್ಕೊಂಡು ಸಾಲಿ ಹುಡುಗರಿಗೆ ನಾವು ಇನ್ನೂ ಆ ಹುಡುಗನ್ ತಪ್ಪಿದ್ರೆ ನಾವು ಒಪ್ಕೊಂತೇನ್ರಿ ಇನ್ನೂ.
ಅಲ್ಲ, ಅವರ ಒಳ್ಳೆ ಅಭಿಪ್ರಾಯ ಸೂಚಿಸಿದ್ರಲ್ರಿ ಹುಡುಗನ ಬಗ್ಗೆ.
ಹ್ಞೂ ರೀ. ಮತ್ತು ಅವ ಏನಿಲ್ಲ ಇಲ್ರಿ, ತಪ್ಪೂ ಇಲ್ಲ ಏನಿಲ್ಲ. ಮತ್ತು ಈ ರೀತಿ ಮಾಡ್ತಾನಂದ್ರೆ ಮತ್ತೆ ಅವ್ನು ಶಿಕ್ಷಣ ಕೊಡಲ್ಲ ಹೆಂಗೆ ಮಾಡಿದ್ರಿ?
ಇಲ್ಲ, ಈಗ
ಕೊಡಬೇಕಾರೆ ಅವಂಗ ನಾನು ಅದನ್ನ ಹೇಳ್ತೇನೆ ರೀ.
ಈಗ ನಿಮ್ಮ ಪ್ರಕಾರ ನಿಮ್ಮ ಮಗುವಿನ ಮೇಲೆ ಹಲ್ಲೆ ಮಾಡಿದ್ದಕ್ಕ ಇದಕ್ಕ ನಿಮ್ಮ ಅಭಿಪ್ರಾಯ ಏನ್ರಿ?
ಹ್ಞೂ ರೀ. ಅವ್ನ್ ಶಿಕ್ಷೆ ಕೊಡಬೇಕ ನೋಡ್ರಿ ಸರ.
ಸಂಬಂಧಪಟ್ಟ ಅಧಿಕಾರಿಗಳು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳೇಬೇಕು,
ಹ್ಞೂ ರೀ. ಹ್ಞೂ ರೀ.
ಕಾನೂನು ಪ್ರಕಾರ ಏನ್ ಕ್ರಮ ಆಗುತ್ತೆ?
ಶಿಕ್ಷೆ ಕೊಡ್ಲೇಬೇಕು ಅಂತ ನಿಮ್ಮ ಅಭಿಪ್ರಾಯ.
ಹೌದ್ರಿ ಸರ.
ಪಾಲಕರು ಅಭಿಪ್ರಾಯ ವ್ಯಕ್ತಪಡಿಸ್ಯಾರ.
ಹ್ಞೂ ರೀ. ಹ್ಞೂ ರೀ. ಇವತ್ತು ನಮ್ಮ ಮಕ್ಳಿಗಾದ್ರು ಅಷ್ಟೇ ರೀ, ಮತ್ತು ಇನ್ನೊಂದು ಮಕ್ಳಿಗಾದ್ರು ಮಾಡೋರ ರೀ ಇವ್ರು ಶಿಕ್ಷೆ ಕೊಡ್ಲಿಕ್ಕಂದ್ರ.
ಹಾಂ,
ತಮ್ದು ಯಾವ ಊರಂದ್ರಿ ಸರ?
ನಮ್ಮ ನರಗುಂದ ತಾಲೂಕು ಕಲ್ಲಾಪುರ ಸರ.
ತಮ್ಮ ಹೆಸರು ರೀ?
ಈ ಸ್ಕೂಲ್
ಬಸಲಿಂಗಪ್ಪ ಸರ.
ಬಸ್ ಒಡೆಯರಿ ಸರ್, ನಮ್ಮದು ಅಡ್ಡೆ ಸರ್.
ಈಗ ಆ ಮಗು ನಿಮ್ಗೆ ಏನಾಗ್ಬೇಕ್ರಿ?
ಮಗ ರೀ ಸರ.
ಮಗ ರೀ?
ಹ್ಞೂ ರೀ ಸರ.
ನಿಮ್ಮ ಮಗನ ಮೇಲೆ ಈಗ ಅಬ್ಬಿಗೇರಿ ಮೊರಾರ್ಜಿ ವಾಜಪೇಯಿ ಸ್ಕೂಲ್ ಪಿ ಟೀಚರ್ ಆದಂಥವ್ರು ನಿಮ್ಮ ಮಗಳ ಮೇಲೆ ಏಕಾಏಕಿ ವೈರ್ಲಿಂದ ಹಲ್ಲೆ ಮಾಡ್ಯಾರ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ಸರ. ಹ್ಞೂ ಸರ.
ಯಾವುದೇ ಕಾರಣ ಇರ್ಲಾರ್ದನ.
ಹ್ಞೂ ರೀ, ಹ್ಞೂ ರೀ ಸರ.
ಖಂಡಿತ.